ಆದರೆ ಇತ್ತೀಚೆಗೆ ಒಂದಷ್ಟು ಜನ ಯೂಟ್ಯೂಬರ್ಸು ತಾವೇನು ಮಾಡ್ತಿದ್ರಿ, ನಿಮ್ಮ ಇಷ್ಟದ ಪ್ರಕಾರ ಸಣ್ಣ ಸಣ್ಣ ಕ್ಯಾಪ್ಷನ್ಸ್ ಕೊಟ್ಟು ಅದ್ರ ಬಗ್ಗೆ ನಂದೊಂದು ವಿಡಿಯೋ ಹಾಕಿ ಅಥವಾ ನಂದೊಂದು ಫೋಟೋ ಹಾಕಿ, ಪಕ್ಕದಲ್ಲಿ ಇನ್ನು ಆ ಹೆಣ್ಮಗಳ ಫೋಟೋ ಹಾಕಿ, ಆ ಹೆಣ್ಣುಮಗಳಿಗೆ ಏನೋ ಆಗೋಗ್ಬಿಟ್ಟಿದೆ ಅಂತ ತೋರಿಸ್ತಾ ಆ ಹೆಣ್ಣುಮಗಳ ಪೂರ್ವಾಪರ ಚರಿತ್ರೆ ಎಲ್ಲವೂ ನಿಮಗೆ ಗೊತ್ತು, ಕಾಮೆಂಟ್ಸ್ ಹಾಕ್ತಿರಲ್ಲ. ಆದರೆ ಕಾಮೆಂಟ್ಸ್ ಹಾಕೋ ಸಮಯದಲ್ಲಿ ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಥರ ಹೆಣ್ಣುಮಕ್ಕಳು ಇನ್ನೊಬ್ಬರ ಮನೆಯಲ್ಲಿ ಇರ್ತಕ್ಕಂಥವ್ರು ನೋಡಿ ಅವರು ಸಹಿತ ಮನಸ್ಸಿಗೆ ಒಂಥರ ನೋವು ಪಡ್ತಾರೆ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಕಾಮೆಂಟ್ಸ್ ಮಾಡಿ. ಸರಿ ತಪ್ಪು ಎಲ್ಲವೂ ಎಲ್ಲವನ್ನೂ ನಿರ್ಧಾರ ಮಾಡೋಕ್ಕೆ ಮೇಲೊಬ್ಬ ಇದ್ದಾನೆ, ಆ ಮೇಲಿರ್ತಕ್ಕಂಥ ಭಗವಂತ ನೋಡ್ತಿರ್ತಾನೆ. ಅದಕ್ಕೊಬ್ಬ ನಾವು ಯಾರಿಗೆ ಅಂಜದಿರ ಇದ್ದರೂ ನಮ್ಮ ನೆರಳಿಗೆ ಅಂಜಬೇಕು ಅಂತಾರಲ್ಲ, ಹಾಗೆ ನಿಮ್ಮ ಬರಹ ನಿಮ್ಮ ಜ್ಞಾನ ದೇವ್ರ ಮೆಚ್ಚುವಂಥ ರೀತಿ ಇರಲಿ. ಒಳ್ಳೆಯದಾಗಲಿ.
ಜ್ಯೋತಿಷಿ ಆನಂದ್ ಅವರೇ, ನೀವು ಯೂಟ್ಯೂಬ್ ಚಾನಲ್ಗೆ ಕೊಟ್ಟಿರುವಂತಹ ಸಂದರ್ಶನದ ತುಣುಕನ್ನ ಹಾಕಿದ್ದೇನೆ. ನೀವು ಹೇಳ್ತೀರಿ ನನ್ನ ಬಗ್ಗೆ ವಿಡಿಯೋಗಳನ್ನ ಹಾಕ್ತಾರೆ ಕೆಲವು ಯೂಟ್ಯೂಬರ್ಸು, ಆ ಹೆಣ್ಣು ಮಗಳ ಚರಿತ್ರೆ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಆ ಹೆಣ್ಣು ಮಗಳ ಚರಿತ್ರೆ ಎಲ್ಲರೂ ನೋಡಿದ್ದಾರೆ ಅಂತ ಹೇಳ್ತೀರಿ. ಹಾಕುವಂತಹ ಕಮೆಂಟ್ಗಳು ಯಾವ ರೀತಿ ಇರುತ್ತೆ ಅಂತ ಹೇಳ್ತೀರಿ. ಒಬ್ಬ ಜ್ಯೋತಿಷಿ ಪದವಿಯನ್ನ ಕುತ್ಕೊಂಡು ಜ್ಯೋತಿಷಿ ಎಂಬ ಪದವಿಯನ್ನ ದುರುಪಯೋಗ ಮಾಡಿಕೊಂಡು ಜನರಿಗೆ ಏನು ಭಯವನ್ನ ಉತ್ಪಾದನೆ ಮಾಡಿ, ನೀ ಆ ಶಾಂತಿ ಮಾಡಿಸು, ಈ ಶಾಂತಿ ಮಾಡಿಸು, ಆ ಹೋಮ ಮಾಡಿಸು, ಈ ಹೋಮ ಮಾಡಿಸು ಅಂತೇಳಿ ದೇವರನ್ನ ಬಳಸ್ಕೊಂಡು ಜ್ಯೋತಿಷ್ ಶಾಸ್ತ್ರವನ್ನ ಬಳಸ್ಕೊಂಡು ಇವತ್ತು ದಾರಿ ತಪ್ಪಿಸ್ತಾ ಇರುವಂತಹ ಆನಂದ್ ಅವರೇ, ಒಬ್ಬ ಹೆಣ್ಣು ಮಗಳ ಚರಿತ್ರೆ ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಿರಲ್ಲ, ಏನು ಗೊತ್ತಿದೆ ರೀ ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ? ಏನು ಗೊತ್ತಿದೆ? ಹೆಣ್ಣು ಮಕ್ಕಳನ್ನ ನಿರಂತರವಾಗಿ ಬಳಸ್ಕೊಳ್ತಾ ಇದ್ದೀರಲ್ಲ ನೀವು. ದಿವ್ಯಾ ವಸಂತ ಇವತ್ತು ಏನು ಬಿ ಟಿವಿನಲ್ಲಿದ್ಲು ಆ ಹೆಣ್ಣುಮಗಳು. ಆ ಹೆಣ್ಣುಮಗಳಿಗೆ ಸ್ಕ್ರಿಪ್ಟ್ ಅನ್ನ ಕೊಟ್ಟು ನೀನು ಓದು ಅಂತ ಕೊಡ್ತಾರೆ. ದಿವ್ಯಾ ವಸಂತ ತನ್ನ ಸಂಸ್ಥೆ ಹೇಳಿರೋ ಪ್ರಕಾರ ಸ್ಟೋರಿ ಮಾಡಿದಾಳೆ. ಇನ್ನೊಂದು ಯಾವ್ದೋ ರಾಜ್ ಟಿವಿನಲ್ಲಿ ಇದ್ರು, ಅದ್ಯಾವ್ದೋ ಸ್ಕ್ಯಾಂಡಲ್ ಇದೆ ಬಾ ಅಂತೇಳಿ ಹೆಣ್ಣುಮಗಳನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇನ್ನು ಕೇಸ್ ನಡೀತಾ ಇದೆ, ಆರೋಪಿ ಸ್ಥಾನದಲ್ಲಿದ್ದಾಳೆ. ಇಲ್ಲಿ ಯಾರು ತಪ್ಪು ಯಾರು ಒಪ್ಪು ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಇಂತಹ ವಿಚಾರದಲ್ಲಿ ಆನಂದ್ ಎಂಬ ಜ್ಯೋತಿಷಿ ವ್ಯಕ್ತಿ ಇವತ್ತು ಏನು ಹಣ ಇದೆ. ಒಂದು ಸಮಯದಲ್ಲಿ ಏನೋ ಗೊಟ್ಟಿಗೆರೆಯಲ್ಲಿ ಗಣೇಶನ ಪೂಜೆ ಮಾಡ್ತಾ ಇದ್ದಂತಹ ಆನಂದ್ ತಾನೊಬ್ಬ ಜ್ಯೋತಿಷಿಯಾಗಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ಜನರ ಭಾವನೆಗಳನ್ನ ಎನ್ಕ್ಯಾಶ್ ಮಾಡ್ಕೊಂಡು, ದೇವರುಗಳನ್ನ ಬಳಸ್ಕೊಂಡು ದೇವರುಗಳನ್ನ ಬಳಸ್ಕೊಂಡು ಹಿಂದೂ ಧರ್ಮವನ್ನ ಬಳಸ್ಕೊಂಡು ಇವತ್ತು ಈ ಸ್ಥಿತಿಗೆ ಬಂದಿರುವುದು. ಹಾಗಾದ್ರೆ ನೀವು ಮಾಡಿದ್ದೇನು? ಮೈ ಬಗ್ಗಿಸಿ ಕಷ್ಟಪಟ್ಟು ಕೂಲಿ ಮಾಡಿ ಅಥವಾ ವ್ಯವಸಾಯ ಮಾಡಿ ಏನಾದ್ರೂ ಹಣ ಗಳಿಸಿದಿರಾ ನೀವು? ದೇವರನ್ನ ಬಳಸ್ಕೊಂಡ್ರಿ, ಜ್ಯೋತಿಷ್ಯನ ಬಳಸ್ಕೊಂಡ್ರಿ, ಅಮಾಯಕ ಇವು ಅಮಾಯಕ ಜನರಿಗೆ ಅವರ ಕಷ್ಟಗಳನ್ನ ಎನ್ಕ್ಯಾಶ್ ಮಾಡಿಕೊಂಡು ನಾನೇ ನಾನು ಹೇಳಿದ್ದೆ ಸರಿ ಅಂತೇಳಿ ಈ ಪರಿಹಾರದ ರೂಪದಲ್ಲಿ ಈ ಜನರು ಕೊಟ್ಟಿರುವಂತ, ಮೊನ್ನೆ ಒಂದು ಹೇಳಿದ್ರಿ, ನಾನು ಕಾಟನ್ ಶರ್ಟ್ ಹಾಕೊಂಡಿದ್ದೆ, ಇವತ್ತು ರೇಷ್ಮೆ ಹಾಕೊಂಡಿದ್ದೀನಿ ಅಂತಂದ್ರೆ ಜನರು ಕೊಟ್ಟಿದ್ದು ಅಂತ. ಜನರು ಯಾವ ರೀತಿ ಕೊಡ್ತಾರ್ರಿ? ನೀವು ಭಯವನ್ನ ಉತ್ಪಾದನೆ ಮಾಡಿ ನಿಮ್ಗೆ ಆ ದೋಷ ಇದೆ ಈ ದೋಷ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ದಾರಿ ತಪ್ಪಿಸಿ ಅವರ ಹತ್ರ ಅವರು ಕಷ್ಟಪಟ್ಟು ದುಡ್ದಿರುವಂತ ಹಣವನ್ನ ನೀವು ಬಳಸ್ಕೊಂಡು ಆ ಹಣದಿಂದ ತಾನೇ ಇವತ್ತು ರೇಷ್ಮೆ ಬಟ್ಟೆ ಹಾಕೊಂಡು ಕೂತಿರೋದು ನೀವು. ಆ ಹಣದಿಂದ ತಾನೇ ಇವತ್ತು ಚಾನೆಲ್ಗಳಿಗೆ ದುಡ್ಡು ಕೊಟ್ಟು ಹೋಗಿ ನೀವು ಭವಿಷ್ಯ ಹೇಳ್ತಾ ಇರುವಂಥದ್ದು. ಅವರು ಕೊಟ್ಟಿರುವಂಥ ಹಣದಿಂದ ತಾನೇ ಇವತ್ತು ಯೂಟ್ಯೂಬರ್ಸ್ನ ಕರ್ಕೊಂಡ್ಬಂದು ಇವತ್ತು ನೀವು ಮಾತಾಡ್ತಾ ಇರುವಂಥದ್ದು. ಅವ್ರು ಕೊಟ್ಟಿರುವಂಥ ಹಣದಿಂದ ತಾನೇ ಇವತ್ತು ನೀವು ಐಷಾರಾಮಿ ಜೀವನ ಮಾಡ್ತಾ ಇರುವಂಥದ್ದು. ಅವರು ಕೊಟ್ಟಿರುವಂಥ ಹಣದಿಂದನೇ ತಾನೇ ಇವತ್ತು ನೀವು ಇಷ್ಟೆಲ್ಲ ಮಾತನಾಡ್ತಾ ಇರುವಂಥದ್ದು. ವಿಚಾರ ಮಾಡಬೇಕಾಗತ್ತೆ ಆನಂದ್ ಅವರೇ, ವಿಚಾರ ಮಾಡಬೇಕಾಗತ್ತೆ. ನಿಮ್ಮ ಸ್ಥಾನಕ್ಕೆ ಎಷ್ಟು ನಾಜೂಕಾಗಿ ನಿಮ್ಮ ಮಗನನ್ನ ಕೂರಿಸ್ಕೊಂಡು ಕೂರಿಸ್ಬಿಟ್ಟು ಅವರಿಗೆ ಜವಾಬ್ದಾರಿಯನ್ನ ಕೊಡ್ತೀರಿ ಅಂತಂದ್ರೆ ಚಾಣಕ್ಷರು ಯಾರ್ರೀ? ನಿಮ್ಗೆ ಯಾರ್ರೀ ಅಧಿಕಾರ ಕೊಟ್ಟಿದ್ದು? ಹಿಂದೂ ಧರ್ಮವನ್ನ ಬಳಸ್ಕೊಳ್ಳೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ಬೇಕ್ರಿ. ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತನಾಡ್ತೀರಿ, ಆ ಹೆಣ್ಣು ಮಗಳ ಚರಿತ್ರೆ ಬಗ್ಗೆ ಮಾತನಾಡ್ತೀರಿ ಅಂತಂದ್ರೆ ಆ ಹೆಣ್ಣು ಮಗಳು ಕಣ್ಣೀರ್ ಹಾಕದ್ಲಲ್ಲ, ಇವತ್ತಿಗೂ ಕೇಳ್ತಾ ಇದ್ದಾಳಲ್ಲ ಹೆಣ್ಣು ಮಗಳು, ನಾನೂ ಕೇಳ್ತಾ ಇದ್ದೀನಲ್ಲ ನಿಮ್ಗೆ. ಆ ಹೆಣ್ಣು ಮಗಳು ನಿಮ್ಮ ಹತ್ರ ಬಂದು ಆನಂದ್ ಅವರೇ ನನ್ಗಿಷ್ಟು ಲಕ್ಷ ಕೊಡಿ ಅಂತೇನಾದ್ರೂ ಬ್ಲ್ಯಾಕ್ ಮೇಲ್ ಮಾಡಿದ್ಲಾ, ಎದುರಿಸಿದ್ಲಾ? ಏನೂ ಇಲ್ಲಲ್ಲ, ಏನು ಹೇಳ್ತಾನೆ ಇಲ್ವಲ್ಲ ನೀನು. ಆ ಹೆಣ್ಮಗಳು ಕೇಳ್ತಾ ಇದ್ದಾಳೆ, ಆನಂದ್ ಗುರೂಜಿಯವರೇ ಹೇಳಿ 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 ಅಂತ ಹೇಳ್ತಾ ಇದ್ದಾಳಲ್ಲ, ಆದ್ರೂ ಸಹ ಹೇಳ್ತಾ ಇಲ್ಲ. ಆ ಹೆಣ್ಣುಮಗಳ ಚಾರಿತ್ರ್ಯ ಬಗ್ಗೆ ಮಾತಾಡ್ತೀರಿ. ಹೆಣ್ಣು ಮಕ್ಳಂದ್ರೆ ಏನು ಬಿಟ್ಟಿ ಸಿಕ್ಬಿಟ್ಟಿದಾರ ನಿಮ್ಗೆ? ಹೆಣ್ಣು ಮಕ್ಳು ಬಿಟ್ಟಿ ಸಿಕ್ಬಿಟ್ಟಿದಾರ ನಿಮ್ಮ ಇಷ್ಟ ಬಂದಂಗೆ ಮಾತನಾಡ್ಲಿಕ್ಕೆ? ಜ್ಯೋತಿಷ್ ಶಾಸ್ತ್ರವನ್ನ ಬಳಸ್ಕೊಳ್ತೀರಿ, ಧರ್ಮವನ್ನ ಬಳಸ್ಕೊಳ್ತೀರಿ, ದೇಶವನ್ನ ಬಳಸ್ಕೊಳ್ತೀರಿ. ಹೆಣ್ಣು ಮಕ್ಕಳನ್ನ ಭಾವನಾತ್ಮಕವಾಗಿ ನಿಮ್ಮ ದುಡಿಮೆಗೋಸ್ಕರವಾಗಿ ಭಾವನಾತ್ಮಕವಾಗಿ ಭಯವನ್ನ ಉತ್ಪಾದನೆ ಮಾಡ್ತಾ ಇದ್ದೀರಿ. ಬಿಟ್ಟು ಬಿಡಿ, ಬಿಟ್ಟು ಬಿಟ್ಟು ಬೇರೆ ಉದ್ಯೋಗ ಮಾಡಿ. ನಿಮ್ಮ ಆಸ್ತಿ ಎಷ್ಟಿತ್ತು? ನೀವು ಗೊಟ್ಟಿಗೆರೆನಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಏನು ಪೂಜೆ ಮಾಡ್ಬೇಕಾದ್ರೆ ನಿಮ್ಮ ಆಸ್ತಿ ಎಷ್ಟಿತ್ತು? ಇವತ್ತು ನೀವು ಐಷಾರಾಮಿ ಜೀವನ ಮಾಡ್ತಾ ಇದ್ರೆ ನಿಮ್ಮ ಆಸ್ತಿ ಎಲ್ಲಿ ಬಂತು? ಪ್ರತಿ ವರ್ಷ ಎಷ್ಟೆಷ್ಟು ಬಂತು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ವಿಚಾರವನ್ನ ನೀವು ಏನೋ ಜನರ ಮುಂದೆ ಹೇಳಿ, ಅವತ್ತು ಒಪ್ಕೊಳ್ಳೋಣಂತೆ. ಇದೆಲ್ಲ ಬಡವರ ಮಧ್ಯಮ ವರ್ಗದವರ ಕಷ್ಟದ ಹಣ ಅದು. ನೀವು ಮಾಡ್ತಾ ಇರುವಂಥದ್ದು. ನೀವೇನಾದರೂ ಸಮಾಜಕ್ಕೆ ಒಳಿತು ಮಾಡಬೇಕು ಅನ್ನೋದಾದ್ರೆ ಉಚಿತವಾಗಿ ಮಾಡಬೇಕು. ಉಚಿತವಾಗಿ ಮಾಡಿ. ಸ್ವಾಮಿ ವಿವೇಕಾನಂದರು ಯಾವ ರೀತಿ ಮಾಡಿದ್ರು, ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಮಾಡಿದ್ರು, ಯಾವ ರೀತಿ ಮಾಡಿದ್ರು ಅವರು ನಿಮ್ ತರನೇ ದೇವರನ್ನ ಧರ್ಮವನ್ನ ಬಳಸ್ಕೊಂಡು ಈ ರೀತಿ ನಿಮ್ ತರನೇ ಹಣ ಮಾಡಿದ್ರ ಅವರು.
ಮೂವತ್ಮೂರು ಮೂವತ್ನಾಲ್ಕು ವರ್ಷ ಬದುಕಿದ್ದಂತ ಸ್ವಾಮಿ ವಿವೇಕಾನಂದರು ಇವತ್ತು ನಮ್ಗೆ ಆದರ್ಶ ಆಗ್ತಾರೆ. ಆ ಆದರ್ಶ ಆ ಆದರ್ಶಗಳು ನೀವಾಗ್ಬೇಕಾಗಿತ್ತು. ನೀವು ಮಾಡ್ತಾ ಇರೋದೇನು ನಿಮ್ದೊಬ್ಬರದೇ ಅಲ್ಲ. ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ದೇವರು ಧರ್ಮವನ್ನ ಬಳಸ್ಕೊಂಡು, ಜ್ಯೋತಿಷ್ಯ ಬಳಸ್ಕೊಂಡು ಜನರನ್ನ ಭಯ ಹುಟ್ಟಿಸಿ ಇವತ್ತು ಏನೋ ಸ್ವಂತಕ್ಕೆ ದುಡ್ಡು ಮಾಡ್ಕೊಳ್ತಾ ಇದ್ದೀರಲ್ಲ ನೀವು. ನಿಮ್ಮೆಲ್ಲರಿಗೂ ಸಹ ಇದನ್ನೇ ಪ್ರಶ್ನೆ ಕೇಳ್ತಾ ಇದ್ದೀವಿ. ಒಬ್ಬ ಹೆಣ್ಣು ಮಗಳು ಪ್ರಶ್ನೆ ಕೇಳ್ತಾ ಇದ್ದಾಳೆ, ಅದಕ್ಕೆ ಉತ್ತರ ಕೊಡಕ್ ಆಗ್ತಾ ಇಲ್ಲ. ಆ ಕೃಷ್ಣಮೂರ್ತಿ ಅವನ ಮೇಲೆ ಕೇಸ್ ಹಾಕಿದಿರಿ, ಎಲ್ಲ ಮಾಡಿದಿರಿ, ಸರಿ, ಕೋರ್ಟಲ್ಲಿ ಡಿಸೈಡ್ ಆಗ್ಬೇಕು. ಹಾಗಾದ್ರೆ ಆಡಿಯೋ ಯಾಕೆ ಅವ್ರ ಜೊತೆ ಕಾಲ್ ಯಾಕೆ ಮಾಡಿಸ್ತೀರಿ ಮೂರನೇ ವ್ಯಕ್ತಿಯಿಂದ? ನೀವು ತಪ್ಪೇ ಮಾಡ್ಲಿಲ್ಲ ಅಂತಂದ್ರೆ ಯಾಕೆ ಮಾತಾಡ್ಸಿ ಸಂಧಾನಕ್ಕೆ ಕರಿತೀರಿ? ಯಾಕೆ ಮಾತಾಡ್ಸಿ ವಿಡಿಯೋ ಡಿಲೀಟ್ ಮಾಡಿ ಅಂತೀರಿ? ನೀವು ತಪ್ಪು ಮಾಡಿಲ್ಲ ತಾನೇ? ನೀವೊಬ್ಬರೇ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿತ್ತು. ಅಲ್ಲಿಗೆ ನಿಮ್ಗೆ ನೋವಾದ್ರೆ ನೋವು, ಬೇರೆಯವ್ರಿಗೆ ನೋವಾದ್ರೆ ನೋವಲ್ವಾ? ನಾವು ಸಹ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಇವತ್ತಿಂದ ಅಲ್ಲ, ನಿಮ್ಮ ಅಕ್ಷರ ಮೀಡಿಯಾ ಸ್ಟಾರ್ಟ್ ಆದಾಗಿಂದನೂ ಹೇಳ್ತಾ ಇದೀವಿ, ಧರ್ಮವನ್ನ ಬಳಸ್ಕೊಳ್ಬೇಡಿ, ಜ್ಯೋತಿಷ್ ಶಾಸ್ತ್ರವನ್ನ ಬಳಸ್ಕೊಳ್ಬೇಡಿ, ನಿಮ್ಮ ಭಯವನ್ನ ಉತ್ಪಾದನೆ ಮಾಡಿ ಬಡವರು ಮತ್ತು ಮಧ್ಯಮ ವರ್ಗದ ಹಣವನ್ನ ಕಸಿಬೇಡಿ ಅಂತಲೇ ನಾವು ಪ್ರತಿನಿತ್ಯವೂ ಸಹ ಈ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಆಗಾಗ ಎಚ್ಚರಿಸ್ತಾನೆ ಬರ್ತಾ ಇದೀವಿ, ಆಗಾಗ ಮನವಿಯನ್ನ ಮಾಡ್ಕೊಳ್ತಾನೆ ಬರ್ತಾ ಇದೀವಿ. ಈ ನ್ಯೂಸ್ ಚಾನೆಲ್ಗಳಿಗೂ ಅದನ್ನೇ ಹೇಳ್ತಾ ಇದೀವಿ, ಇಂಥವರನ್ನ ಕರೆಸ್ಕೊಳಕ್ ಹೋಗ್ಬೇಡ್ರಿ, ಇಂಥವ್ರಿಗೆ ವೇದಿಕೆ ಕೊಡಬೇಡ್ರಿ. ಹಾದಿ ಬೀದಿನಲ್ಲಿ ಸಾಮುದ್ರ ಹಸ್ತ ಸಾಮುದ್ರಿಕ ಅಂತೇಳಿ ಬೋರ್ಡ್ ಹಾಕಿರ್ತಾರಲ್ಲ, ಅವ್ರಿಗೂ ಇವ್ರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಜನರ ಭಾವನೆಗಳನ್ನ ಬಿತ್ಬಿಟ್ಟು ಇವರು ಹಣ ಮಾಡ್ಕೊಳ್ತಾ ಇದ್ದಾರೆ. ನಾವು ಇವತ್ತಿಗೂ ಅದನ್ನೇ ಹೇಳ್ತಾ ಇದೀವಿ. ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತನಾಡ್ಬೇಕಾದ್ರೆ ಹತ್ತು ಸಾರಿ ಯೋಚನೆ ಮಾಡಿ. ಹೆಣ್ಣು ಮಕ್ಕಳನ್ನ ಇವತ್ತು ಎಲ್ಲಾ ರೀತಿನಲ್ಲಿ ಬಳಸ್ಕೊಳಕ್ ಆಗ್ತಾ ಇದೆ. ವಿಚಾರ ಮಾಡ್ಬೇಕಾಗತ್ತೆ ಆನಂದ್ ಅವರೇ, ವಿಚಾರ ಮಾಡ್ಬೇಕಾಗತ್ತೆ. ನೀವು ಬಿಟ್ಬಿಡಿ, ಬೇಡ, ನಿಮ್ಮ ಮೇಲೆ ಇಷ್ಟೆಲ್ಲ ಆರೋಪಗಳು ಬಂದಿದೆಯಲ್ಲ, ನೀವು ಬಿಟ್ಬಿಡಿ, ಬಿಟ್ಟು ಈ ಉದ್ಯೋಗ ಬಿಟ್ಬಿಟ್ಟು ಆ ದೇವಸ್ಥಾನ ಏನು ಸರ್ಕಾರದ್ದು ಅಂತ ಹೇಳ್ತಾ ಇದಾರಲ್ಲ, ನಿಮ್ಮ ಆತ್ಮಸಾಕ್ಷಿಗೆ ಅದು ಸರ್ಕಾರದ್ದೇ ಆದ್ರೆ ಸರ್ಕಾರಕ್ಕೆ ಬಿಟ್ಕೊಟ್ಬಿಡಿ ಅದನ್ನ. ಸರ್ಕಾರಕ್ಕೆ ಬಿಟ್ಕೊಟ್ಬಿಟ್ಟು ಸ್ವಂತ ಜೀವನ ದುಡಿಮೆ ಮಾಡಿ, ಏನಾದ್ರೂ ಕೆಲಸ ಮಾಡಿ. ಇವತ್ತು ಕೂಲಿ ಮಾಡಿದ್ರು ಹಣ ಕೊಡ್ತಾರೆ. ಇವತ್ತು ಇವತ್ತು ಏನು ತರಕಾರಿ ಕೆಲಸ ಮಾಡಿದ್ರೆ, ಮೇಸ್ತ್ರಿ ಕೆಲಸ ಮಾಡಿದ್ರೆ ದಿನ ಸಾವಿರ ರೂಪಾಯಿ ಕೊಡ್ತಾರೆ. ಮಾಡಿ. ದಯವಿಟ್ಟು ಧರ್ಮವನ್ನ, ಜ್ಯೋತಿಷ್ ಶಾಸ್ತ್ರವನ್ನ ಬಳಸ್ಕೊಂಡು ದಾರಿ ಜನರ ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಧರ್ಮ, ದೇಶ ಈ ಯಾರು ಬಳಸ್ಕೊಳ್ತಾರೋ, ಈ ಜ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಅವಹೇಳನವಾಗಿ ಮಾತಾಡ್ತಾರೋ, ಈ ತಪ್ಪುಗಳನ್ನ ಮಾಡ್ತಾರೋ ಅವರ ವಿರುದ್ಧ ಖಂಡಿತವಾಗಲೂ ದನಿ ಎತ್ತುತ್ತೆ, ಅವರನ್ನ ಪ್ರಶ್ನೆ ಕೇಳುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಕೇಳ್ತಾನೆ ಇರುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.